ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ, ಸಿಂಹಾಸನಕ್ಕಾಗಿ ನಡೆದ ಯುದ್ಧಗಳು ಲೆಕ್ಕವಿಲ್ಲದಷ್ಟಿವೆ. ಆದರೆ ಸ್ವಾಭಿಮಾನಕ್ಕಾಗಿ ತಮ್ಮನ್ನೇ ತಾವು ಮರೆತು ತನ್ನವರ ವಿಮೋಚನೆಗಾಗಿ ಸಹಸ್ರಾರು ಸೈನಿಕರು ಆನೆ ಅಶ್ವದಳಗಳನ್ನು ಧೂಳಿಪಟ ಮಾಡಿದ ಇತಿಹಾಸವೊಂದು ಸಾಂಸ್ಕೃತಿಕ ರಾಜಕಾರಣದೊಳಗೆ ಮರೆಮಾಚಿ ಹೋಗಿತ್ತು. ಅದನ್ನು ಲೋಕಕ್ಕೆ ಪರಿಚಯಿಸಿದ್ದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ.
ಎಲ್ಲರಿಗೂ ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದು ನಮ್ಮಲ್ಲಿ ಇದು ಬೋರ್ಡ್ ಓಪನ್ ಆಗಿದೆ ಇವತ್ತೊಂದು ದಿವಸ. ಇಲ್ಲಿ ನಮ್ಮ Ambedkar circle H B R layout ಅಲ್ಲಿ ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಫಂಕ್ಷನ್ ನಡೀತೈತೆ ಇವತ್ತಿನ ದಿವಸ. ನಮ್ದು ಕೋರೆಗಾಂವ್ ಇದರ ಪ್ರೋಗ್ರಾಮ್ ವಿಜಯಗಾಗಿ ಐದು ಬೋರ್ಡ್ ಓಪನಿಂಗ್ ಐತೆ. ಡೌನಲ್ಲಿ ಒಂದು, ಎಚ್ ಬಿ ಆರ್ ಒಂದು ಒಂದು ರಾಮ ಮಂದಿರ ಸರ್ಕಲ್ ಬಿ ಬಿ ಡಿ ಕಾಂಪ್ಲೆಕ್ಸ್ ಹತ್ರ ಐತೆ. ಇವಾಗ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಜೈ ಭೀಮ್.
ಆತ್ಮೀಯರೇ, ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಕೆ ಜೆ ಹಳ್ಳಿ ಗ್ರಾಮ ಶಾಖೆ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಹೋರಾಟಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಏನು ಕೆ ಜೆ ಹಳ್ಳಿ ಗ್ರಾಮ ಶಾಖೆ ಆಗಿದೆ, ಈ ಗ್ರಾಮ ಶಾಖೆಯನ್ನು ಮಾಡಿರ್ತಕ್ಕಂಥ ನಮ್ಮ ಏನು ಪದಾಧಿಕಾರಿಗಳಿದ್ದಾರೆ, ಇವರುಗಳು ಈ ಒಂದು ಬಾಬಾ ಸಾಹೇಬರ ಹೋರಾಟವನ್ನ ಮುನ್ನಡೆಸಬೇಕು. ಬಾಬಾ ಸಾಹೇಬರ ವಿಚಾರಗಳನ್ನ ಮೈಗೂಡಿಸ್ಕೊಂಡು ಈ ಹೋರಾಟವನ್ನ ಮುನ್ನಡೆಸಿ ಬಾಬಾ ಸಾಹೇಬರ ಕಂಡಂತ ಕನಸಿನ ಕಡೆ ತಾವೆಲ್ಲರೂ ಕೂಡ ಹೆಜ್ಜೆ ಇಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದಾವೆ. ಆ ಸವಾಲುಗಳನ್ನ ಎದುರಿಸಬೇಕಾದ್ರೆ ನಮಗೊಂದು ಶಕ್ತಿ ಬೇಕು. ಆ ಶಕ್ತಿ ಏನಪ್ಪಾ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಗಳು ಮತ್ತು ಅವರ ಚಿಂತನೆಗಳು ಮತ್ತು ಅವರ ಏನು ಕನಸೇನಿತ್ತು ಅದನ್ನ ಸರಿಯಾಗಿ ನಾವು ಮೈಗೂಡಿಸ್ಕೊಂಡು ಮಾತ್ರ ನಮಗೆ ಶಕ್ತಿ ಬರ್ತದೆ. ಆ ಶಕ್ತಿಯನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಗ್ರಾಮ ಶಾಖೆಯನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಏನ್ ಪದಾಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಸಹ ಈ ಒಂದು ಗ್ರಾಮ ಶಾಖೆಯನ್ನ ಏನು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದೀರಿ, ಆ ಉದ್ದೇಶವನ್ನ ಸರಿಯಾಗಿ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಹೋರಾಟ ಮಾಡೋದ್ರ ಮುಖಾಂತರ ನೀವೆಲ್ಲರೂ ಸಹ ಹೋರಾಟದ ಕಡೆ ಸಾಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.
ಇವತ್ತಿನ ದಿವಸ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಹೋರಾಟಗಾರರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಭೀಮಾ ವಂದನೆಗಳು. ಇವತ್ತಿನ ದಿವಸ ಈ ವಿಡಿಯೋ ಮಾಡ್ತಾ ಇರೋ ಮುಖಾಂತರ ಏನೆಂದರೆ, K G Halli K G Halli limit ಅಲ್ಲಿ ಕೆ ಜಿ ಹಳ್ಳಿ ಲಿಮಿಟ್ ಅಲ್ಲ, ಎಲ್ಲ ಕರ್ನಾಟಕದಲ್ಲೇ ಇದ್ದ ನಮ್ಮ ಸಿಕಂದರ್ ಹೆಸರು. ತುಂಬಾ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ ಬುದ್ಧ ಬಸವಣ್ಣ ಆಶೀರ್ವಾದ ನಮ್ಮ ಸಿಕಂದರ್ ತಲೆ ಮೇಲೆ ಇರಲಿ. ಪ್ರತಿಯೊಂದು ಹೋರಾಟ ಮಾಡ್ತಾರೆ, ಅವ್ರು ಯಶಸ್ವಿ ಆಗ್ಲಿ. ಮತ್ತೆ ನಮ್ಮ Govindraju ಅವರು ಅಧ್ಯಕ್ಷರಿದ್ದಾರೆ, ಅವ್ರಿಗೂ ನಾನು ಭೀಮಾವಂದದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ಇವತ್ತಿನ ದಿವಸ ಒಂದು ಶಾಖೆ ಓಪನ್ ಮಾಡಿದ್ದಾರೆ, ಒಂದು ಬೋರ್ಡ್ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವ್ರಿಗೆ ಒಂದು ನಾವು ಎಲ್ಲ ಹೋರಾಟಗಾರನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೈಗೂಡಿಸ್ಕೊಂಡಿದ್ದೀವಿ. ನಾವೊಂದು ಹೋರಾಟಗಾರನ್ನು ಮೈಗೂಡಿಸ್ಕೊಂಡಿದ್ದೀವಿ. ನಾವು ದಲಿತರಾಗಿ ದಲಿತರಾಗ್ಲಿ ಮುಸ್ಲಿಮ್ಸ್ ಆಗ್ಲಿ ಯಾರು ಅಷ್ಟೇ ಒಂದು ಹೋರಾಟಗಾರರಾದ್ಮೇಲೆ ನ್ಯಾಯಕ್ಕೆ ತಲೆ ಬಗ್ಗಿಸಿಲ್ಲ ಅಣ್ಣ ತಮ್ಮ ತರ. ಅದಕ್ಕೆ ನಾವು ಒಂದು DSS ಉದ್ಘಾಟನೆ ಆಗಿದ್ದಕ್ಕೆ ನನ್ಗೆ ಕರೆದಿದ್ದಾರೆ. ನಾನು ಎಲ್ಲರಿಗೂ ನಾನು ಭೀಮವಂದನಗಳು ಮತ್ತೆ ಧನ್ಯವಾದಗಳು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಟಿಪ್ಪು, ಜೈ ಕರ್ನಾಟಕ, ಜೈ DSS.
ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ದಲಿತರಿಗೆ ಸ್ವಾತಂತ್ರ್ಯ ಇರುವುದಾದರೆ ಚೌಡರ ಕೆರೆಯ ನೀರು ಬಾಬ ಕುಡಿಯದಿದ್ದರೆ. ಭೀಮ ನದಿಯ ತೀರದಲ್ಲಿ ಶತ್ರುಗಳ ರಕ್ತ ಚೆಲ್ಲಿ, ಶತ್ರುಗಳ ರಕ್ತ ಚೆಲ್ಲಿ, ಭೂಮಿ ಇರುವ ತನಕ ಇಲ್ಲಿ ಎಲ್ಲ ಜನರ ಎದೆಗಳ.
ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಒಂದು ಗೌರವಿಸಿದ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದವನ್ನು ಕೊಡ್ತಾ ಇದ್ದೀನಿ. ಒಂದು ಗಂಟೆಗೆ ನಾನು ಡಿ ಜಿ ಕಚೇರಿಯಲ್ಲಿ ಅಲ್ಲಿ ಮೀಟಿಂಗ್ ಇರೋದ್ರಿಂದ ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಬಹಳಷ್ಟು ನಿಮಗೆ ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಗಳು ಸಾಕಷ್ಟು ಇದ್ದಾವೆ. ಸಾಕಷ್ಟು ಸಂಘ ಸಂಸ್ಥೆಗಳು ಬಡವರಿಗೋಸ್ಕರ, ಯಾರಿಗೆ ಅನ್ಯಾಯ ಆಗ್ತಿದೆ ಅವರಿಗೋಸ್ಕರ ಹೋರಾಟ ಮಾಡುವಂತ ಸಂಸ್ಥೆ ಈ ಒಂದು ದಲಿತ ಸಂಘರ್ಷ ಸಮಿತಿ. ಇದರಲ್ಲಿ ಇಂಥವರೇ ಅಂತ ಇಲ್ಲ, ಇಂಥ ಜಾತಿ ಅನ್ನೋದಿಲ್ಲ, ಎಲ್ಲರೂ ಸಹ ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳು, ಮೈನಾರಿಟಿಯವರು, ಒ ಬಿ ಸಿ ಎಲ್ಲರೂ ಸೇರ್ಕೊಂಡು ಸ್ಥಾಪನೆ ಮಾಡುವಂತ ಈ ಒಂದು ದಲಿತ ಸಂಘರ್ಷ ಸಮಿತಿ ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ನ್ಯಾಯ ಕೊಡಿಸಬೇಕಾಗಿದೆ, ಅದಕ್ಕೋಸ್ಕರ ಹೋರಾಟ ಮಾಡುವಂತಹ ಒಂದು ಸಂಸ್ಥೆ. ಸಂಸ್ಥೆಗೆ ಒಳ್ಳೆ ಹೆಸರು ತರಬೇಕು ಅಂತೇಳಿ ನಾನು ಇಲ್ಲಿರ್ತಕ್ಕಂಥ ಬಹಳ ಜನಗಳನ್ನ ನಾನು ಎ ಸಿ ಪಿ ಇದ್ದಾಗಲಿಂದ ನೋಡಿದ್ದೀನಿ, ಡಿ ಸಿ ಪಿ ಆದಾಗ್ಲೂ ನೋಡಿದ್ದೀನಿ. ಬಹಳಷ್ಟು ಜನ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ರಿ, ಎಲೆ ಮನೆ ಕಾಯ್ತರ ಕೆಲಸ ಮಾಡ್ತಿದ್ರಿ. ನೋಡಿ, ಇಷ್ಟು ಜನ ಹೆಣ್ಮಕ್ಳು, ತಾವೆಲ್ಲ ಮುಸ್ಲಿಮ್ಸ್ ಹೆಣ್ಮಕ್ಳು ಒಂದು ಕಾಲ ಇತ್ತು ಹೊರಗಡೆ ಬರೋ, ಮನೆ ಬಿಟ್ಟು ಹೊರಗಡೆ ಬರ್ದೇ ಇರ್ತಕ್ಕಂಥ ಕಾಲ ಇತ್ತು. ಇವತ್ತು ತಾವೆಲ್ಲ ಬಂದು ಮುಂದೆ ನಿಂತು ಈ ಒಂದು ಸಮಾಜದಲ್ಲಿ ಈ ಸಂಸ್ಥೆ ಮುಖಾಂತರ ಕೆಲಸ ಮಾಡ್ತಿದ್ರ ಅಂದ್ರೆ ನಿಜವಾಗ್ಲೂ ಹೆಮ್ಮೆ ಪಡೋ ವಿಷಯ. ತಮ್ಗೆಲ್ಲರಿಗೂ ನಾನು ಮತ್ತೊಮ್ಮೆ ಹೊಸ ಹೊಸ ಶುಭಾಶಯ ಕೋರ್ತಾ, ನನಗೆ ಸಮಯ ಆಗ್ತಿರೋದ್ರಿಂದ ತಮ್ಮ ಅನುಮತಿ ಪಡೆದು ನಾನು ಹಿಂದೆ ತೆರಳ್ತಾ ಇದ್ದೀನಿ. ಕೆಲವರು ಬ್ರದರು ನನ್ಗೆ ಬಹಳ ಹಳಬರು, ಬಹಳ ಸಂಸ್ಥೆಗೋಸ್ಕರ ಈ ಒಂದು ಏನು ಹೋರಾಟ ಮಾಡಿದಂತ ಬಹಳ ದೊಡ್ಡ ವ್ಯಕ್ತಿ. ಎಲೆ ಮೇಲೆ ಕಾಯ್ತಾರೆ ಇರ್ತಾರೆ ಅವ್ರು, ಎಲ್ಲೂ ಯಾರಿಗೂ ಕಣ್ಣಿ ಕಾಣೋದಿಲ್ಲ, ಒಬ್ಬ ಪ್ರಚಾರ ಪ್ರಿಯರು ಅಲ್ಲ ಅವರು. ಹೀಗಾಗಿ ಈ ಬ್ರದರ್ ಇದ್ದಾರೆ, ಅವರ ನಿಜವಾಗ್ಲೂ ಅವರ ಒಂದು ಸಹಕಾರ ಕಾಪಾಡ್ಕೋಬೇಕು, ಅವ್ರ ಮಾರ್ಗದರ್ಶನ ಪಡ್ಕೊಂಡು ತಾವೆಲ್ಲರೂ ಈ ಸಮಸ್ಯೆಯನ್ನ ಬಹಳ ಎತ್ತರಕ್ಕೆ ಬೆಳೆಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. Thank you, thank you very much.
ಸ್ನೇಹಿತರೆ, ತಾವೆಲ್ಲರೂ ಸಹ ಕುತ್ಕೊಬೇಕು. ಈಗಾಗಲೇ ಈ ಒಂದು ಕಾರ್ಯಕ್ರಮದ ಕುರಿತು ಮತ್ತು ಈ ಚಳವಳಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಕುರಿತು ನಮ್ಮ ಡಿ ಸಿ ಪಿ ಸಾಹೇಬರಾಗಿರ್ತಕ್ಕಂಥ ಶ್ರೀಯುತ ಮಂಜಾಪ್ ಬಾಬುರವರು ಮಾತಾಡಿದ್ದಾರೆ. ಅವರು ಬೇರೆ ಕೆಲಸ ಮೇಲೆ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ನಾವು ಗೌರವವನ್ನು ಸೂಚಿಸಿ ಕಳ್ಸ್ಕೊಡ್ಬೇಕಾಗಿದೆ. ತಾವೆಲ್ಲರೂ ಸಹ ಶಾಂತಿಯುತವಾಗಿರ್ಬೇಕು. ಈಗ ನಮ್ಮ ಏನು ಇವತ್ತು ಕೊರೆಗಾಂವ್ ವೀರ ಯೋಧರ ವಿಜಯೋತ್ಸವದ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಅಂಗವಾಗಿ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಬೇಕು. ಈ ಕ್ಯಾಲೆಂಡರ್ ಅನ್ನ ಏನೋ ಒಂದು ಕೊಡುಗೆಯಾಗಿ ಇದು ಮಾಡಿರ್ತಕ್ಕಂಥ ನಮ್ಮ ಮುನಿಯಪ್ಪ, ಜಲ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಮುನಿಯಪ್ಪನವರು ಈ ಒಂದು ಇದಕ್ಕೆ ಬಂದು ಈ ಒಂದು ಕ್ಯಾಲೆಂಡರ್ ಬಿಡುಗಡೆಗೆ ಸಹಕರಿಸಬೇಕಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ಮುನಿಯಪ್ಪ, ದಯವಿಟ್ಟು ಆ ಒಂದು ಕೊನೆಗೂ ಇರ್ತಕ್ಕಂಥ ಕ್ಯಾಲೆಂಡರ್ ದಯವಿಟ್ಟು ಎಲ್ರಿಗೂ ಕೊಡ್ಬೇಕು.
ಸ್ವಲ್ಪ ಜಾಸ್ತಿ ಹಿಂದೆ ಕಾಣಿಸೋದೇ ಇಲ್ಲ, ಎಲ್ಲ ನೀವೇ ತಗೊಂಡು.
ಬರ್ತೇ ಬಾ, ಮಾಡ್ತೇ
ಅವನ್ನ ಈ ಕಡೆ ಸೈಡ್ ನಿಲ್ಸ್ಕೊ ನಿಲ್ಸ್ಕೊ ಹಂಗೆ. ಅವನ ಕೈಯಲ್ಲಿ ಒಂದ್ ಕೊಡು, ಹಂಗೆ ಹಿಡ್ಕೋಬೇಕು ಪಾಪ. ಸೂಪರ್ ಪಾಪ. ಏ, ನೀನೊಂದ್ ಹಿಡ್ಕೋಣ.
ರಾಜೇಂದ್ರ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ನಿನಗೆ ಬೇರೆ ಆ ಟಿಪ್ಪು ಸುಲ್ತಾನ್ ಇರೋದು ಒಂದೆರಡು ಇಟ್ಕೋ. ಆ ಟಿಪ್ಪು ಸುಲ್ತಾನ್ ಇತ್ತಲ್ಲ ಒಂದೆರಡು. ಟಿಪ್ಪು ಸುಲ್ತಾನ್ ಬೇರೆ ಕಡೆ ಇಟ್ಟಿದೆ ನೋಡು, ಅದನ್ನ ತಗೋ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಸೂರ್ಯ ಮೆರೆದು ನಡೆದ ಮಹಾನ್ ಯೋಧರ ಕೋರೆಗಾಂವ್ ನೆನಪಿನ ದಿನದಂದು ಶೋಷಿತರ ಸ್ವಾಭಿಮಾನ ಸಮಾವೇಶವನ್ನ ಇವತ್ತು ಎಚ್ ಬಿ ಆರ್ ಬಡಾವಣೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಸಹ ಬಿಡುಗಡೆ ಮಾಡ್ತಾ ಇದ್ದೇವೆ.
Okay, thank you, thank you.
Thank you sir. Thank you, thank you, thank you, thank you, thank you. ನಿಮ್ಗೆಲ್ಲ ದೇವರು ಒಳ್ಳೇದು ಮಾಡ್ಲಮ್ಮ. ಹೊಸ ಹೊಸ ಎಲ್ಲ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಸಮಾಜ ಸೇವೆ ಮಾಡ್ಲಿಕ್ಕೆ ಶಕ್ತಿ ಕೊಡ್ಲಿ. ಏ, ಬಂದ್, ತೊಗೊಳ್ಳೋ.
ಈ ಕಾರ್ಯಕ್ರಮಕ್ಕೆ ದಸಂಸ ಸಂಸ್ಥಾಪಕ ಅಧ್ಯಕ್ಷರಾದಂತ ಸಂಸ್ಥಾಪಕ ಸದಸ್ಯರಾದಂತ ಶ್ರೀಧರ್ ಕಲ್ವೀರ್ ಸಾಹೇಬರು ಬಂದಿದ್ದಾರೆ. ಅವರಿಗೂ ಸಹ ಜೀವ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಜೈ ಭೀಮ್, ಜೈ ಭೀಮ್.
ಹಾಗೆ
ಕೇಳಿಸ್ತಾ ಇಲ್ಲ. ಜೈ ಭೀಮ್.
ಮೆಹಬೂಬ್ ಬೇಗ್ರವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂಡು
ಗಳನ್ನ ಕೋರ್ತಾ ಈಗಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಶೌರ್ಯ ಮೆರೆದು ಮಡಿದ ಮಹಾಯೋಧರ ಕೊರೆಗಾಂವ್ ವಿಜಯೋತ್ಸವದ ನೆನಪಿನ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತಾಡಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸದಸ್ಯರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀತ ಶ್ರೀಧರ್ ಕಲಬುರ್ಗಿ ಅವರೇ ಮತ್ತು ಇಷ್ಟೊತ್ತು ಮಾತಾಡಿರ್ತಕ್ಕಂಥ ನಮ್ಮ ಮುರಳಿಯವರೇ ಮತ್ತು ನಮ್ಮ ಪಾಷಾರವರೇ ಮತ್ತು ಇಮ್ರಾನ್ರವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದ ಜಿಲ್ಲಾ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಎಂ ಮಾರುತಿ ನಾಯಕರವರೇ, ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಸಿಕಂದ್ರ ಅವರೇ, ಬೃಹತ್ ಬೆಂಗಳೂರು ಮಹಾನಗರ ಸಮಿತಿಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಸಂಪತ್ ಕುಮಾರ್ ಅವರೇ ಮತ್ತು ಎಲ್ಲ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳೇ ಮತ್ತು ಈ ಕಾರ್ಯಕ್ರಮವನ್ನ ಬಹಳ ಶಿಸ್ತುಬದ್ಧವಾಗಿ ರಾತ್ರಿ ಹಗಲು ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ರಿಯಾಜ್ ರವರು, ಅಜಿತ್ ರವರು, ಫೈರೋಜ್ ಅವರು, ತಾಜರವರು, ಅಮರ ಶಬಾನ ತಾಜರವರು, ಅನೇಕ ನಮ್ಮ ಅಲ್ಪಸಂಖ್ಯಾತರ ಬಿಬಿಎಂಪಿ ನಾಯಕರು, ಜಿಲ್ಲಾ ನಾಯಕರು ಎಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೋರಾಟಗಾರರಿಗೆ ರಾಜ್ಯ ಸಮಿತಿಯಿಂದ ಪ್ರೀತಿಪೂರ್ವಕವಾದಂತ ದಿನವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಇಡೀ ಭಾರತ ದೇಶಾದ್ಯಂತ ವಿಜಯೋತ್ಸವ ದಿನವನ್ನು ಆಚರಣೆಯನ್ನು ಮಾಡ್ತಾರೆ. ಕೇವಲ ಬೆಂಗಳೂರಿನ ಲಿಂಗೇಶ್ವರದಲ್ಲ, ಭಾರತ ದೇಶದ ಮೂಲೆ ಮೂಲೆಗಳಲ್ಲೂ ಇವತ್ತು ಈ ಒಂದು ವಿಜಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾರೆ. ಈ ಆಚರಣೆಯನ್ನು ಮಾಡಬೇಕಾದ್ರೆ ಇದರ ಇತಿಹಾಸ ಮೈಯನ್ನ ಜಿಮ್ ಅಂತ ಹೋಗ್ತಕ್ಕಂಥ ಇತಿಹಾಸ. ಕುಡಿದು ಮಳಿಗೆ ಎದ್ದು ಹೋಗ್ತಾರೆ. ಇವತ್ತು ಎಂ ಜಿ ರಸ್ತೆಯಲ್ಲಿ ರಾತ್ರಿ ಇಡೀ ಪೂರ್ತಿ ಕುಡಿದು ಮಲಗಿರ್ತಕ್ಕಂಥವ್ರಿಗೆ ಸರ್ಕಾರ ತಗೊಂಡು ಅವ್ರ ಮನೆಯಲ್ಲಿ ಸೇರ್ಸೋದಕ್ಕೆ ಬಹಳ ಒಂದು ವ್ಯವಸ್ಥೆಯನ್ನು ಮಾಡಿದೆ ಈ ಸರ್ಕಾರ. ಈ ಸರ್ಕಾರದ ನಾಚಿಕೆ ಆಗಬೇಕು. ಈ ರೀತಿಯಾಗಿರ್ತಕ್ಕಂಥ ಆಲೋಚನೆಯನ್ನು ಮಾಡಿದೆಯಲ್ಲ ಈ ಸರ್ಕಾರ, ಈ ಸರ್ಕಾರದ ನಾಚಿಕೆ ಇರಬೇಕು. ಕುಡಿದು ಮಲಗಿರೋವನ್ನ ತಗೊಂಡು ಮನೆಯಲ್ಲಿ ಬಿಡೋದಂತ ಸರ್ಕಾರ ಎಂತ ವಿಪರ್ಯಾಸ ನಾವು ನೋಡ್ತಾ ಇದ್ದೀವಿ ಬಂಧುಗಳೇ. ಆದ್ರೆ ಇವತ್ತು ಇಲ್ಲಿ ನಡೀತಾ ಇದೆಯಲ್ಲ ಕಾರ್ಯಕ್ರಮ, ಈ ಕಾರ್ಯಕ್ರಮ ಇತಿಹಾಸವನ್ನು ನಿರ್ಮಾಣ ಮಾಡುವಂತ ಕಾರ್ಯಕ್ರಮ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, ಯಾರಿಗೆ ಇತಿಹಾಸವನ್ನ ಯಾರಿಗೆ ಇತಿಹಾಸ ಗೊತ್ತಿದೆ ಅವರು ಮತ್ತೆ ಇತಿಹಾಸವನ್ನು ಸೃಷ್ಟಿ ಮಾಡಕ್ ಸಾಧ್ಯ ಇದೆ. ಇತಿಹಾಸ ಗೊತ್ತೇ ಇರ್ತಕ್ಕಂಥವ್ರು ಮತ್ತೆ ಇತಿಹಾಸವನ್ನು ಸೃಷ್ಟಿ ಮಾಡಕ್ಕಾಗಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ನಡೆಯುವ ಕಾರ್ಯಕ್ರಮ ಇತಿಹಾಸ ಕಾರ್ಯಕ್ರಮ. ಏನು ಕೇವಲ ಐನೂರು ಜನ ಮಹಾನ್ ಸೈನಿಕರು, ಈ ಐನೂರು ಜನರಲ್ಲಿ ಅಸ್ಪೃಶ್ಯ ಅಲ್ಲ, ಅದರಲ್ಲಿ ಕ್ರೈಸ್ತ ತಂದವರು ಇದ್ರು, ಮುಸಲ್ಮಾನರು ಕೂಡ ಇದ್ರು. ಐನೂರು ಜನರಲ್ಲಿ ಸೈನಿಕರಲ್ಲಿ ಕೇವಲ ಅಸ್ಪೃಶ್ಯ ಇರಲಿಲ್ಲ, ಅಲ್ಲಿ ಮುಸಲ್ಮಾನರು ಕೂಡ ಇದ್ರು, ಕ್ರೈಸ್ತರು ಕೂಡ ಇದ್ರು. ಆ ಐನೂರು ಜನ ಮಹಾನ್ ಸೈನಿಕರು ಏನಿದ್ದಾರೆ ಅವರು ಸುಮಾರು ಮೂವತ್ತು ಸಾವಿರ ಜನ ಪೇಶ್ವೆಗಳ ಸೈನ್ಯವನ್ನ ಪೇಶ್ವೆಗಳ ಸೈನ್ಯವನ್ನ ಸದೆಬಡಿದು ಕೇವಲ ಹತ್ತು ಗಂಟೆಗಳಲ್ಲಿ ಭೀಮಾ ನದಿಯ ದಡದಲ್ಲಿ, ಕೊರೆಗಾಂವ್ ಅಂತಕ್ಕಂಥ ಭೀಮಾ ನದಿಯ ದಡದಲ್ಲಿ ಸ್ತೂಪವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಇಪ್ಪತ್ತೊಂದು ಜನರ ಹೆಸರುಗಳನ್ನು ನಮೂದು ಮಾಡಿದ್ದಾರೆ. ಈ ಇತಿಹಾಸ ಇತಿಹಾಸ ಎಲ್ಲಿ ಗೊತ್ತಾಯ್ತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ನಲ್ಲಿ ಲೈಬ್ರರಿಯಲ್ಲಿ ಓದ್ತಾ ಇರ್ಬೇಕಾದ್ರೆ ಅವರಿಗೆ ಈ ಇತಿಹಾಸ ಗೊತ್ತಾಗುತ್ತೆ ಬಾಬಾ ಸಾಹೇಬರಿಗೆ. ಬಾಬಾ ಸಾಹೇಬರು ಓದ್ತಾ ಅವ್ರ ಮೈ ರೋಮಾಂಚನ ಆಗ್ತದೆ, ಇಷ್ಟು ಇತಿಹಾಸ ಇದೆ ನನ್ನ ಜನಕ್ಕೆ, ನನ್ನ ಜನಕ್ಕೆ ಇಷ್ಟೊಂದು ಇತಿಹಾಸ ಇದೆ ಅಂತ ಹೇಳಿ ಅವರು ದೇಶದ ಯಾವುದೇ ಮೂಲೆಯಲ್ಲಿ ಇರಲಿ, ದೇಶದ ಯಾವುದೇ ಮೂಲೆಯಲ್ಲಿ ಇರಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಅವರು ಬಂದು ಆ ಭೀಮಾ ನದಿಯ ದಡದಲ್ಲಿರ್ತಕ್ಕಂಥ ಆ ವೀರ ಮರಣವನ್ನು ಹೊಂದಿರತಕ್ಕಂಥ ಇಪ್ಪತ್ತೊಂದು ಜನರ ಸೈನಿಕರ ನೆನಪಿಗೆ ಸ್ತೂಪವನ್ನು ಏನ್ ನಿರ್ಮಾಣ ಮಾಡಿದ್ರು, ಆ ಸ್ತೂಪಕ್ಕೆ ನಮನಗಳನ್ನು ಸಲ್ಲಿಸಿ ಬಾಬಾ ಸಾಹೇಬರು ಹೋಗ್ತಾ ಇದ್ರು. ಇದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಳೆದ ಸುಮಾರು ನಲವತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಇದರ ಇತಿಹಾಸವನ್ನು ಪರಿಚಯ ಮಾಡಿರ್ತಕ್ಕಂಥದ್ದು ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಅಮೃತ್ ತಾಜ್ರ ಅವರಿಂದ ಈಗ ಸನ್ಮಾನ ಕಾರ್ಯಕ್ರಮ. ಕೊನೆಗೆ ಮುನಿಯಲ್ಲಪ್ಪನವ್ರಗ ಈಗ ಸನ್ಮಾನ ಕಾರ್ಯಕ್ರಮ.
ಇವಾಗ ಸೀಮಾ ಮೇಡಮ್ಗೆ ವೇದಿಕೆ ಮೇಲೆ ಬರಬೇಕು, ಬಲರಾಮ್ ಸಾಹೇಬ್ಗೆ ವೇದಿಕೆ ಮೇಲೆ ಬರಬೇಕು.
ಅವ್ರಿಗೆ ಸೀಮಾ ಸೀಮಾ ಮೇಡಮ್ ಅವ್ರದ್ದು ಆದ್ಮೇಲೆ ಲಕ್ಷ್ಮಿ ಮೇಡಮ್,
ಪ್ರೆಸಿಡೆಂಟ್ ಲಕ್ಷ್ಮಿ ಮೇಡಮ್ಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಆಶ್ರಯ ನಗರ ಮೇರಿ ಅಮ್ಮನಿಗೆ ಸನ್ಮಾನ ಕಾರ್ಯಕ್ರಮ. ನಾಜಿಮಾ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು, ಹಾಗೆ ತಾಜ್ರವ್ರ ಮೇಲೆ ವೇದಿಕೆ ಮೇಲೆ ಬರಬೇಕು.
ಹಾಗೆ ನರಸಿಂಹ ಬಿಬಿಎಂಪಿ ಕಾರ್ತಿಕ್ ರವರು ವೇದಿಕೆ ಹತ್ರ ಬರಬೇಕು. ಈ ಕಾರ್ಯಕ್ರಮಕ್ಕೆ ತುಂಬಾ ಶ್ರಮ ಪಟ್ಟಂತ ಅಮೀನ್ ತಾಜ್ ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ನರಸಿಂಹ ನಂತರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆನಂದ್ ಕುಮಾರ್
ಮೇಲೆ ಬರಬೇಕು. ಕಾರ್ತಿಕನ ಕಾರ್ತಿಕನ ಕಾರ್ತಿಕನ
ಮೂರು ಬಾರಿ ಕರೆದಿದ್ದೇವೆ. ದಯವಿಟ್ಟು ಕಾರ್ಯಕ್ರಮ ನಡೀತಾ ಇದೆ. ಬಿಬಿಎಂಪಿ ಪ್ರಧಾನ ಸಂಚಾಲಕರ ಸಂಪತ್ ಕುಮಾರ್
ಸ್ವಾಮೀಜಿ ಮೇಲೆ ಬರ್ಬೇಕು. ಸ್ವಾಮೀಜಿ ಮೇಲೆ ಬನ್ನಿ.
ಟೈಮ್ ಟೈಮ್ ಆಗ್ತದೆ, ಕರಿಬೇಕಾ?
ಒಂಬದೇವನಹಳ್ಳಿ ಮಂಜು ಲಕ್ಷ್ಮೀ ಮೇಡಮ್ನವರು ದಯವಿಟ್ಟು ಬನ್ನಿ. ಸಮಯಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಬೇಗ ಬೇಗ ಬನ್ನಿ. ಬರ್ತೀನಿ ಬರ್ತೀನಿ. ಈ ಕಾರ್ಯಕ್ರಮಕ್ಕೆ ತುಂಬಾ ಶ್ರಮ ಪಟ್ಟು
ಯೂತ್ ಲೀಗ್ ಪ್ರೆಸಿಡೆಂಟ್ ಬರ್ತೀನಿ. ಮುಬಾರಕ್ ಚಾನ್ ಮುಬಾರಕ್ ಚಾನು.
ಶ್ರೀಧರ್ ಕಲ್ವೀರ್ ಸಾಹೇಬರಿಗೆ ಕೋರೆಗಾಂವ್ ಸ್ತೂಪದ ಮುಂದೆ ಸನ್ಮಾನ ಕಾರ್ಯ.
ಪರಿವರ್ತನವಾದಿಂದ ಎಲ್ಲರೂ ಸ್ವಲ್ಪ ನಮ್ಮ ಕೈಗೆ ನಮ್ಮ ಜೇಬಿಗೆ ಎಲ್ಲ ಒಟ್ಟಾಗಿ ಒಬ್ರು ಕೋಪ ಮಾಡ್ಲಿ, ಏನೋ ಮಾಡ್ಲಿ, ಫ್ಯಾಮಿಲಿ ಕೋಪ ಮಾಡಿದ್ರೆ ಏನ್ ಮಾಡ್ತೀವಿ? ಆಯ್ತು, ಕೋಪ ಮಾಡ್ಕೊಂಡು ತಿರ್ಗಾ ಒಂದು ಒಂದ್ ವಾರ ಎರಡು ವಾರ ಇರ್ತೀವಿ, ತಿರ್ಗಾ ಒಂದಾಗ್ತೀವಿ. ಆ ತರ ನಮ್ಮಲ್ಲಿ ಇರ್ಬೇಕು, ಯಾವತ್ತು ಬಿಟ್ಕೊಡ್ಬಾರ್ದು. ಇದೇ ನಮ್ ಸೂಪರ್ ಬಿದೆ ಜಪ್ ಜಪ್ ಬಿದ್ದಿದ್ಯಾ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ.